ಸರ್, ಹೈಕೋರ್ಟಿಗೆ JDS MLA ಅವರು ರಿಟ್ ಹಾಕಿದ್ದಾರೆ ಸರ್. ಹೈಕೋರ್ಟಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ, ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅಂತ. ವೆಂಕಟ ಶ್ರೀನಿವಾಸಪುರ ಶಾಸಕರು
ನಾವು ಎಷ್ಟು ಅನುದಾನ ಕೊಟ್ಟಿದ್ವಿ, ಏನು ಅನುದಾನ ಕೊಟ್ಟಿಲ್ಲ,
ಅಂದ್ರೆ ಕಾಂಗ್ರೆಸ್ MLAಗಳಿಗೆ ಜಾಸ್ತಿ ಕೊಡ್ತಾ ಇದ್ದಾರೆ, JDS ಮತ್ತು BJP MLAಗಳಿಗೆ ಅನುದಾನ ಕೊಡ್ತಾ ಇಲ್ಲ ಸರ್ಕಾರ ಅಂತ ಸರ್.
ಯಾಕೆ ಕೊಡ್ತಾ ಇಲ್ಲ? ಅವರಿಂದ ಕೊಟ್ಟಿದ್ರು ಅಷ್ಟೊಂದು. ಅವ್ರ ಅಧಿಕಾರದಲ್ಲಿದ್ದಾಗ ಏನು ಸಮ್ಮಿಶ್ರ ಸರ್ಕಾರದಲ್ಲಿದ್ದಾಗ ಎಷ್ಟು ಅನುದಾನ ಕೊಟ್ಟರು ಇದ್ದಾಗ? BJP ಅವರು ಎಷ್ಟು ಅನುದಾನ ಕೊಟ್ಟಿದ್ರು ಅಂತ? ಸುಮ್ಮನೆ ಅಲ್ಲಿಗೆ ಸುಳ್ಳು ಆರೋಪಗಳನ್ನು ಮಾಡಕ್ ಹೋಗ್ಬಾರ್ದು. ಅವರು ಇದ್ದಾಗ, ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ. ಈಗ ಆರೋಪಗಳನ್ನು ಮಾಡೋದು, ಸುಳ್ಳುಗಳು ಹೇಳೋದು, ಜನಗಳ ದಾರಿ ತಪ್ಪಿಸೋದು ಮಾಡ್ತಾ ಇದ್ದಾರೆ BJP JDSನವರು. ಇವ್ರು ಏನು ಮಾಡಿದ್ದಾರೆ?
ಸರ್, ಈ local body election ZPTP ಸಂಬಂಧಪಟ್ಟಂಗೆ ಏನು ಪ್ರೋಗ್ರೆಸ್ ಆಗಿದೆ ಸರ್?
Local body election
ಎಲೆಕ್ಷನ್ ಸಂಬಂಧಪಟ್ಟಾಗೆ, ZPTP election ಸಂಬಂಧಪಟ್ಟಾಗೆ ಲೋಕಲ್ ಬಾಡಿ ಏನು ಪ್ರೋಗ್ರೆಸ್ ಇದೆ ಸರ್? ಯಾವಾಗ ಆಗುತ್ತೆ ಅಂತ?
ಯಾವಾಗ ಆಗ್ಬೋದು ಸರ್?
ಈಗ ಕೋರ್ಟ್ನವರು, ಕೋರ್ಟ್ ಮುಂದೆ ಇದೆ, ಕೋರ್ಟ್ನವರು ಯಾವಾಗ ಹೇಳ್ತಾರೆ ಅವಾಗ ಮಾಡೋದು. ನಾವು ತಯಾರಾಗಿದ್ದೀವಿ ಮಾಡೋಕ್ಕೆ. See, in the meanwhile corporation, Bengaluru corporation election ಬರ್ತದೆ, ಬೇರೆ ಕಾರ್ಪೊರೇಷನ್ ಎಲೆಕ್ಷನ್ಗಳೆಲ್ಲ ಬರ್ತವೆ. ಈಗ ಒಂದೊಂದಾಗಿ ಮಾಡಬೇಕಲ್ಲ ನಾವು. We are for elections.
Sir, ಈಗ
ಪ್ರಜಾಪ್ರಭುತ್ವ ಎಲೆಕ್ಷನ್ಗಳಿಂದಲೇ ಗಟ್ಟಿಯಾಗೋದು.
ಸರ್ ಏನ್ ಸರ್, ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಈಗ ಒಂದು ನೀವು ಒಂದು ಡಿನ್ನರ್ ಪಾರ್ಟಿನೂ ಕೂಡ ಶಾಸಕರಿಗೆ ಮಂತ್ರಿಗಳಿಗೆ ಏರ್ಪಡಿಸಿರುವಂಥದ್ದು. ಒಂದ್ ಕಡೆ ನಿಮ್ಮ ನಾಯಕತ್ವ ಸಂಬಂಧಪಟ್ಟ ಹಾಗೆ ನಿಮ್ಮ ಹೇಳಿಕೆ, ನಿಮ್ಮ DCM ಹೇಳಿಕೆಗಳು, ಇದೆಲ್ಲವನ್ನು ನೋಡಿದ್ರೆ ಮತ್ತೆ ಮಂತ್ರಿಗಳು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಇನ್ನೂ ಕೂಡ ಯಾವ್ದಾದ್ರು ಒಂದು ಸ್ಪಷ್ಟನೆ ಕೊಟ್ಟಿಲ್ಲಲ್ಲ ಸರ್. ಏನ್ ಸರ್ ಇದು?
ಏನು ಸ್ಪಷ್ಟ?
ಅಲ್ಲಲ್ಲ, ಅಟ್ಲೀಸ್ಟ್ ಏನಾರ ಒಂದು ಕ್ಲಾರಿಫಿಕೇಶನ್ ಹೇಳ್ಬೇಕಲ್ಲ sir, in the interest of the government.
ನೋಡ್ರಿ, ಯಾವ ಕ್ರಾಂತಿನೂ ಇಲ್ಲ,
BJP ನಾಯಕರುಗಳು
ಅಲ್ಲಲ್ಲ ಸರ್, ಸರ್ ಈಗ
ಕ್ರಾಂತಿನೂ ಇಲ್ಲ,
ಪ್ರಸ್ತಾಪ ಮಾಡ್ತಾರೆ ನಿಮ್ಮ.
ಇತ್ತೀಚೆಗೆ ಸರ್
ಯಾವ ಕ್ರಾಂತಿ
ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಸಮ್ಮತಿ ಬೇಕು, ಶಾಸಕರ ಒಪ್ಪಿಗೆ ಬೇಕು ಅನ್ನೋ ಒಂದು ಕೂಗು ಎಲ್ಲ ಪ್ರಬಲವಾಗಿದೆ ಅಲ್ಲ ಸರ್?
ಇಲ್ಲಿ ನೀವೇ ಹೇಳ್ತಾ ಇರೋದು.
ಸರ್ ಈಗ ನೀವು ಸರ್, ನೀವು ಮಾತಾಡಿದ್ರಿ
ಎಲ್ಲೂ ಎಲ್ಲಿ ಕೂಗೇ ಇಲ್ಲ. ನೀವೇನು ಮಾತಾಡ್ತಾ ಎಲ್ಲೂ ಇಲ್ರಿ, ಸುಮ್ಮನೆ
ಅಲ್ಲ ಸರ್, ಮೊನ್ನೆ ನೀವು ಉತ್ತರ ಕರ್ನಾಟಕದಲ್ಲೂ ಹೈಕಮಾಂಡ್ ಒಪ್ಪಿಗೆ, ಶಾಸಕರ ಬೆಂಬಲ ಬೇಕು.
ಸರಿ, sir,
ಸುಮ್ಮನೆ.
Sir, RSS ban, sir, RSS ban ವಿಚಾರ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
RSS ಸಂಬಂಧಪಟ್ಟಾಗೆ
ಏನು?
ಯಾರಿಂದಲೂ ಸಾಧ್ಯ ಇಲ್ಲ ಅದು ಅಂತ. RSS ban
ban ಅಥವಾ ಅವ್ರಿಗೆ ಕಡಿಮೆ ಅವ್ರ ಆಕ್ಟಿವಿಟೀಸ್ ಒಂದಷ್ಟು ಏನೋ ಬ್ರೇಕ್ ಆಗ್ತಕ್ಕಂಥ ಅಥವಾ
ಅದೇ ಮುನ್ನೆಲೆ ಬಂದಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ.
Not only RSS, any organisation ಈ ಜಾಗದಲ್ಲಿ ಮತ್ತೆ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಮಾಡಬಾರ್ದು ಅಂತ ಹೇಳಿದ್ದೀವಿ ಅಂತ ಅದನ್ನು ತಮಿಳ್ನಾಡಿನವರು ಮಾಡಿದ್ದಾರೆ. ತಮಿಳ್ನಾಡಿನದು ಏನು ಮಾಡಿದ್ದಾರೆ ಅಂತ ತರಿಸ್ತಾ ಇದ್ದೀವಿ.
ಈಗ cabinet expansion ministers ಅಲ್ಲ sir, ಯಾವಾಗ ಮಾಡ್ತೀರಿ ಸರ್?
Sir, you will implement as an Tamil Nadu only?
ಯಾಕಂದ್ರೆ ಎಲ್ಲ ಈಗ ಆಲ್ರೆಡಿ ನಿಮ್ಮ ಮನೆಗೆ ಎಡ್ತಾಗ್ತಾ ಇದಾರೆ ಎಲ್ಲ.
ಎಲೆಕ್ಷನ್ ಮುಗೀಲಿ, ನೋಡೋಣ.
ಸರ್, ನಿನ್ನೆ sir sir ನಿನ್ನೆ ಸೆಂಟ್ರಲ್ ಗೌರ್ಮೆಂಟ್.
ಹೈಕಮಾಂಡ್ ಅವ್ರ ಜೊತೆ ಮಾತಾಡಿ.